ಎಲ್ರಿಗೂ ನಮಸ್ಕಾರ. ಉತ್ತರ ಕರ್ನಾಟಕದ ಸಹ್ಯಾದ್ರಿ ಕಪ್ಪತಗಿರಿಗೆ ಇತ್ತೀಚೆಗೆ ನಾನು ಹಾಗೂ ನನ್ನ ಗೆಳೆಯರು ಟ್ರೆಕ್ಕಿಂಗಿಗೆ ಹೋಗಿದ್ವಿ. ಅಪಾರ ಸಸ್ಯ ಸಂಪತ್ತಿನೊಂದಿಗೆ ಕಂಗೊಳಿಸುವಂತಹ ಈ ಗಿರಿಗೆ ಔಷಧಿ ಸಸ್ಯಗಳ ಕಾಶಿ ಎಂದು ಹೆಸರು. ಈ ಟ್ರೆಕ್ ಮಾಡುವಾಗ ಕಾಣಸಿಗೋ ಜೀವರಾಶಿಗಳನ್ನು ಮೊಬೈಲ್ ಕ್ಯಾಮ್ರಾದಲ್ಲಿ ಸೆರೆ ಹಿಡಿಯೋಣ ಅಂತನಿಸಿ ರೆಕಾರ್ಡ್ ಮಾಡೋಕ್ಕೆ ಶುರು ಮಾಡಿದೆ. ದಾರಿಯಲ್ಲಿ ನಮಗೆ ಮೊದಲು ಸಿಕ್ಕಿದ್ದು ಕಪ್ಪತ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ದೇವಸ್ಥಾನದ ಗೋಡೆಯ ಬದಿಯಲ್ಲಿ ಸಹಸ್ರಪದಿಯೊಂದು ಓಡುತ್ತಾ ಸಾಗೋದನ್ನು ಕಂಡ್ವಿ. Arthrosphaera ಜೆನಸ್ಗೆ ಸೇರಿದ ಈ ಪಿಲ್ ಮಿಲ್ಲಿಪೀಡ್ ಇತರೆ ಸಹಸ್ರಪದಿಗಳಂತೆ ತನಗೆ ಅಪಾಯದ ಮುನ್ಸೂಚನೆ ಸಿಕ್ಕಾಗ ಚೆಂಡಿನಾಕಾರದಲ್ಲಿ ಸುತ್ತಿಕೊಳ್ಳುತ್ತದೆ. ಇದು ತನ್ನ ತಾನು ಕಾಪಾಡಿಕೊಳ್ಳುವ ರಕ್ಷಣಾ ತಂತ್ರ. ಇವುಗಳು ಕೊಳೆತಿನಿಗಳಾಗಿದ್ದರಿಂದ ಮರದ ಎಲೆಗಳು, ಕಟ್ಟಿಗೆಯಂತಹ ಜೈವಿಕ ಪದಾರ್ಥಗಳನ್ನು ತಿಂದು ಕೊಳೆಸುವಲ್ಲಿ ಸಹಾಯ ಮಾಡುತ್ತವೆ. ದೇವರ ದರ್ಶನ ಪಡೆದು ಮುಂದೆ ಸಾಗುವಾಗ ಇನ್ನಷ್ಟು ಮಿಲ್ಲಿಪೀಡ್ಗಳು ಕಂಡವು. ಪಾಪ, ಇಲ್ಯಾವುದೋ ಮಿಲ್ಲಿಪೀಡ್ ಕಾಲು ತುಳಿತಕ್ಕೆ ಸಿಕ್ಕು ಬಲಿಯಾಗಿದೆ. ಟ್ರೆಕ್ ವ್ಯೂ ಪಾಯಿಂಟ್ ನೋಡ್ಕೊಂಡು ಬರುವಾಗ ಡಂಬಾಳ್ ಬ್ರೋ ಮತ್ತು ರಾಜು ಏನನ್ನೋ ನೋಡಿ ಚಕಿತರಾಗಿ ಕರೆಯೋಕೆ ಶುರು ಮಾಡಿದರು.
ಏನದು ಬ್ರೋ? ಏನು ಕಲರ್ ಚಿಲ್ಲರ
ಅಲ್ಲ ಬ್ರೋ, ಮೂಮೆಂಟ್ ಆಗ್ತಾ ಇದೆ.
ರಾಜು? ಏನದಲ್ಲಿ ಮೂಮೆಂಟ್ ಆಗತ್ತೆ?
ಹ್ಮ್ ಯಾ.
ಚೆಕ್ ಮಾಡಿದ್ರಿ. ಹೌದಲ್ಲ ಬ್ರೋ, ಏನಿವ?
ಬ್ರೋ, ಅದು ಲೆನ್ಸ್ ಏನೋ ಹಾಕ್ತಿಲ್ಲ, ಅದನ್ನ ಹಾಕ್ ಬ್ರೋ.
ಯಾರೋ ಚೆಲ್ಲಿ ಹೋದ ನೇರಳೆ ಬಣ್ಣದ ರಂಗೋಲಿಯಂತೆ ಹರಡಿದ್ದ ಅವುಗಳ ಹೆಸರು ಪಡೂರ ಎಂಬ ಜಾತಿಗೆ ಸೇರಿದ ಸ್ಪ್ರಿಂಗ್ ಟೇಲ್ಸ್ ಅಥವಾ ಸ್ನೋ ಫ್ಲೀಸ್. ಹೆಸರೇ ಹೇಳುವಂತೆ ತಮ್ಮ ಎದೆಯ ನಾಲ್ಕನೇ ಭಾಗದ ಕೆಳಗಡೆ ಇರುವಂತಹ ಫರ್ಕ್ಯುಲಾ ಎಂಬ ಬಾಲದಂತಿರೋ ಅಂಗ ಅವುಗಳು ಜಿಗಿಯೋದಕ್ಕೆ ಸಹಕಾರಿಯಾಗಿರೋದ್ರಿಂದ ಅವುಗಳಿಗೆ ಸ್ಪ್ರಿಂಗ್ ಟೇಲ್ಸ್ ಎಂದು ಹೆಸರು. ಇವುಗಳನ್ನು ಸಾಮಾನ್ಯವಾಗಿ ತೇವಾಂಶಭರಿತ ಪ್ರದೇಶಗಳಲ್ಲಿ ಹಸಿಯಾದ ಬಿದ್ದ ಗಿಡದ ಎಲೆಗಳು, ಮಣ್ಣು, ಕಟ್ಟಿಗೆ, ಕಲ್ಲು, ಬಂಡೆಗಳ ಕೆಳಗಡೆಯಲ್ಲಿ ಬೃಹತ್ ಸಂಖ್ಯೆಗಳಲ್ಲಿ ಕಾಣಬಹುದು. ಸ್ಪ್ರಿಂಗ್ ಟೇಲ್ಸ್ ಕಂಡು ಹಾಗೆ ಮುಂದೆ ಸಾಗುವಾಗ ಸಿಕ್ಕಿದ್ರು ನಮ್ಮ ನಿಮ್ಮ ಪೂರ್ವಜರು.
ನೋಡ್ತಿದ್ರಿ ಮಿಸ್ಟರ್ ನಮ್ಮ ಪೂರ್ವಜ ಮಂಕಿ ಸಾಹೇಬ ಅಲ್ಲಿ ಕುಂತಿದ್ದಾನೆ.
ಬನ್ನಿ ಸ್ವಲ್ಪ ಮಾತಾಡ್ಸೋಣ.
ಏನೋ ತಿನ್ನೋ ಹರಸಾಹಸ ಮಾಡ್ತಿದ್ದಾನೆ, ಏನಂತ ಗೊತ್ತಾಗ್ತಿಲ್ಲ. Hey dude, look at here boss, ಇಲ್ಲಿ ನೋಡು ಮಂಕಿ ಸಾಬ್, ಈ ಕಡೆ ಈ ಕಡೆ ಈ ಕಡೆ, ಮೇಲ್ಗಡೆ ಮೇಲ್ಗಡೆ, ಇಲ್ಲಿ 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 ಇಲ್ಲಿ, ಎಕ್ಸಾಕ್ಟ್ಲಿ ಡ್ಯೂಡ್, ಎಕ್ಸಾಕ್ಟ್ಲಿ.
ಓಯ್.
ಇಲ್ಲಿ ನೋಡು ಮಾರಾಯ, ನಾಚ್ಕೋಬೇಡ.
ಆಹಾ, ಅವನು ಏನೋ ತಿನ್ನೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾನೆ, ಪರವಾಗಿಲ್ಲ. ಇಲ್ಲಿ ನೋಡ್ಬೋದು ರಾಜನ ಕೈ ಇದು. ಓಕೆ, ಮಸ್ಕಿಟೋ ತನ್ನ ನೀಡಲ್ಸ್ನ ಇನ್ಸರ್ಟ್ ಮಾಡಿ ರಕ್ತ ಕುಡಿಯುವಂಥ ಕಾರ್ಯ ಮಾಡ್ತಿದೆ. ಸೊ ಇದಕ್ಕೆ <laughs> ಆಗ್ತಿಲ್ಲ ಆಗ್ತಿಲ್ಲ, ಅದಕ್ಕೆ ಸಾಧ್ಯ ಆಗ್ತಿಲ್ಲ.
ತೆಗೆಯಪ್ಪ, ರಕ್ತ ಕುಡಿತೈತೆ ಅದು.
ಓಕೆ ಫೈನ್, ಹಾರಿ ಹೋಯ್ತು.
ಆಮೇಲೆ ಕಂಡದ್ದು soldier beetle, orange muscid fly, flesh fly, Minuteia fly, mealybug, black carpenter ant, braconid pupa, zigzag ladybird beetle, ಗೋಸುಂಬೆ ಅಂದರೆ ಕೆಮೆಲಿಯನ್, ರಾಷ್ಟ್ರಪಕ್ಷಿ ನವಿಲು, ಲಾಫಿಂಗ್ ಡವ್ ಹಾಗೂ ಒಂದಿಷ್ಟು ಬ್ಲ್ಯಾಕ್ ಡ್ರೊಂಗೋಸ್. Kappatagudda ದ ಅಂದಕ್ಕೆ ಶರಣಾಗಿ ಮನಸ್ಸು ಹಸನಾದ ಭಾವ ರಾಜು ಹಾಗೂ ನಮ್ಮೆಲ್ಲರ ಮುಖದಲ್ಲಿ ಕಾಣ್ತಿತ್ತು. ಮತ್ತೆ ಸಿಗುವ ಮುಂದಿನ ಲಾಗಲ್ಲಿ. ಧನ್ಯವಾದಗಳು.